ಇವಾಗ ಬರೇ ಮೈಕ್ ಅಲ್ಲ ಡಿ ಜೆ ಯಾರು ಆರ್ಟ್ ಪೇಶೆಂಟ್ ಇದ್ರೆ ಸತ್ಯ ಹೋಗ್ಬಿಡ್ತಾನು ಆ ತರ ಶಬ್ದಕ್ಕೆ ದಿ ಮೋರ್ ದಿ ಸೌಂಡ್ ಯು ಕೀಪ್ ಇಟ್ ಇನ್ ದಿ ಡಿ ಜೆ ದಿ ಮೋರ್ ಪವರ್ಫುಲ್ ದಿ ಇನ್ಸ್ಟಿಟ್ಯೂಷನ್ ಅಂತ ನಮ್ಮ ಗಣೇಶೋತ್ಸವದಲ್ಲಿ ನಾವು ಇಷ್ಟ ಹಾಕಿದ್ವಿ ಆ ಪಕ್ಕದ ಬೀದಿನವ್ರು ಇಷ್ಟ ಹಾಕಿದ್ರು ಅದಕ್ಕೆ ಅವ್ರದ್ದು ಗ್ರೇಟ್ ನಮ್ದು ಕಡಿಮೆ ಬಿಲಾಂಗಿಂಗ್ ಟು ಸಮರ್ ರಿಲಿಜಿಯನ್ ಏ ಅವ್ರದಾಕ್ದಿ ಸುಮ್ಮದಿದ್ದೆ ನಾವ್ಯಾಕ್ ಸುಮ್ಮ ಪೊಲಿಟಿಕಲ್ ಲೀಡರ್ ಸೇ ದಿಸ್ ಆನ್ ದಿ ಟಿವಿ ಯಾರು ಅವ್ರಿಗೆ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆಕ್ಟ್ ಒಳಗಡೆ ಕೇಸ್ ಹಾಕ್ಬಿಟ್ರೆ ಇಲ್ ಲೂಸ್ ಇಸ್ ಎಮ್ ಎಲ್ ಪಾರ್ಟಿಸಿಪೇಟಿಂಗ್ ಇನ್ ಎ ಟಿವಿ ಸೆಮಿನಾರ್ ದೇಸ್ ಇಟ್ ಫೋರ್ ವಿಲ್ಶೋ ಡೂಯಿಂಗ್ ದೋಸ್ ಥಿಂಗ್ಸ್ ಕೆನಾಟ್ ಬಿ ಟಾಲರೇಟ್ ಯು ಅಂಡರ್ಸ್ಟ್ಯಾಂಡ್ ಭಗವಂತನ್ಗೆ ಅಷ್ಟು ಜೋರಾಗಿ ಮೈಕ್ ಹಾಕಿ ಕೇಳಿಸ್ಬೇಕಾಗಿಲ್ಲ ಅಂತ ಕಬೀರ್ ಕಬೀರ್ ದಾಸ್ ಅಂತ ಕಬೀರ್ ದಾಸ್ರು ಕೇಳಿದಿರ ತಾವು ಅವರೊಂದು ದೋಹ ಅಂತ ಅವರು ನಮ್ಮಲ್ಲಿ ಪುರಂದರ ದಾಸ್ರ ಕೀರ್ತನೆ ಅಂತ ಹೆಂಗ್ ಕರಿತೀವಿ ಹಾಗೆ ಕಬೀರ್ ದೋಹ ಅಂತ ಕರೀತಾರೆ ಅವರನ್ನು ಬರ್ದಿದ್ದಾರೆ ಯಾಕಷ್ಟೆಲ್ಲ ಗಲಾಟೆ ಮಾಡ್ತಾ ಇದ್ರಿ ಚಿಡಿಕಿ ಪಗ ನೇವರ ಬಾಜೆ ಓಬಿ ಸಾಹಿಬ್ ಸುಂತ ಇದುವೇ ಕಾಲಲ್ಲಿ ಒಂದು ಗೆಜ್ಜೆ ಕಟ್ಟಿದ್ರೆ ಆ ಗೆಜ್ಜೆಯಿಂದ ಬರಬಹುದಾದ ಶಬ್ದ ಕೂಡ ಭಗವಂತನಿಗೆ ಕೇಳುತ್ತೆ ಇವೆಲ್ಲ ಮಾಡ್ತಾ ಇದ್ದೀರಾ ಯೂಟ್ಯೂಬ್ ಅಲ್ಲಿ ಇದೆ ಜಸ್ಟ್ ಪುಟಿಕ್ ನಾಜಾನು ತೆರಾ ಸಾಹಿಬ್ ಕೈ ಸಾಹೇ ಅಂತ ಕಬೀರ್ ದೋಹ ಎಷ್ಟು ವರ್ಷಗಳ ಕೆಳಗಡೆಗೆ ಈ ತರ ಒಂದು ಬರಬಹುದು ಸುಪ್ರೀಂ ಕೋರ್ಟ್ ಆರ್ಡರ್ ಗೊತ್ತಾಗಿತ್ತೋ ಏನೋ ಕಬೀರ್ ದಾಸರಿಗೆ ಅಥವಾ ಒಂದ್ ದಿವಸನೋ ಎರಡು ದಿವ್ಸನೋ ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಮೂವ್ಮೆಂಟು ಅದೆಲ್ಲ ಪರವಾಗಿಲ್ಲ ಯಾವ್ದೋ ಉತ್ಸವ ಇರುತ್ತೆ ಮತ್ತೊಂದಿರುತ್ತೆ ನೆನ್ನೆ ದಿವಸ ಅಲ್ಲಿ ವಿಶ್ವೇಶ್ವರಪುರದಲ್ಲಿ ಸುಬ್ರಹ್ಮಣ್ಯ ಸೃಷ್ಠಿಗೋಸ್ಕರ ಒಂದು ರಥೋತ್ಸವ ಇತ್ತು ಸಮ್ ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಇತ್ತು ಮೂವ್ಮೆಂಟ್ ಆಫ್ ಟ್ರಾಫಿಕ್ ಓಕೆ ಪರ್ಮಿಸಬಲ್ ಆನ್ ಇಟ್ ಈಸ್ ಲೆಫ್ಟ್ ಟು ದಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂಡರ್ ಈಸ್ ಪವರ್ ಬಟ್ ರೊಟೀನ್ ಆಗ್ಬಿಟ್ರೆ ನೀವು ಫುಟ್ಪಾತ್ ಎನ್ಕ್ರೋಚ್ ಮಾಡ್ಕೊಂಡ್ಬಿಡೋದು ಫುಟ್ಪಾತ್ ನಿನ್ ಕೆಲವ್ರ ಮನೆ ನೋಡಿದೀನಿ ಫುಟ್ಪಾತ್ ಮೇಲೆ ಹಾಕ್ಬಿಟ್ಟು ಕಟಾಂಚನ ಅಲ್ಲಿ ಪಾಟ್ ಮನೆನ ಎಡ್ಜ್ ತನಕ ಕಟ್ಟಿರೋದು ಒಂದ್ ಇಂಚು ಬಿಡ್ದಂಗೆ ಫುಟ್ಪಾತ್ ಮೇಲೆ ಇವ್ರದ್ದು ಗಾರ್ಡನ್ ಪ್ರೀತಿ ವಾಟ್ ಇರ್ ದಿ ಮೀನಿಂಗ್ ಆಫ್ ದಿಸ್ ಇಟ್ಸ್ ಇನ್ ಕರೆಕ್ಟ್ ಬೈ ಎನಿ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಶುಡ್ ಬಿ ಮಾಡೆಲ್ ಫಾರ್ ದಿ ಅದರ್ಸ್ ಬಿಕಾಸ್ ದಟ್ ಇಸ್ ವಾಟ್ ಯು ಆರ್ ಗೋಯಿಂಗ್ ಟು ಪ್ರೀಚ್ ಇದೆ ಇನ್ ಸೈಡ್ ಮತ್ತೆ ಯಾರಾದರೂ ಒಬ್ರು ಗುರುಗಳು ಈ ಭಾರತದ ಸಂವಿಧಾನವನ್ನ ಅಗೌರವ ತೋರಿಸಿ ನಮ್ಮ ಧರ್ಮವನ್ನ ಪ್ರಚಾರ ಮಾಡಿ ಅಂತ ಹೇಳಿದಾರಾ ಕೇಳಕ್ಕಾಗುತ್ತಾ ಮತ್ತೆ ಹಾಗಿದ್ದಂಥ ಪಕ್ಷದಲ್ಲಿ ವೆನ್ ಇಟ್ ಕಮ್ಸ್ ಫಾರ್ ದಿ ಕನ್ಸ್ಟ್ರಕ್ಷನ್ ಯಾಕೆ ತಪ್ಪಾಗುತ್ತಿವಲ್ಲ ನಾವು ಸಮಾಜದಲ್ಲಿ ಇಂಥ ಸಮುದಾಯಕ್ಕೆ ಸೇರಿದವರು ದಟ್ ಇಟ್ ಸೆಲ್ಫ್ ಗಿವ್ಸ್ ಯು ಎ ಲೈಸನ್ಸ್ ಟು ಡೂ ಆಲ್ ಇಲ್ಲಿಗಲ್ ಆಕ್ಟಿವಿಟೀಸ್ ಇಟ್ಸ್ ಇನ್ ಕರೆಕ್ಟ್ ಅಂತದೆಲ್ಲ ನಮ್ ಗಮನಕ್ಕೆ ಬಂದಾಗ ವಿ ಕ್ಯಾಂಟ್ ಬಿಟ್ ಸ್ಪೆಕ್ಟೇಟರ್ ಸೈಲೆಂಟ್ ಸ್ಪೆಕ್ಟೇಟರ್ ನೀವೇ ಯೋಚನೆ ಮಾಡಿ ನಿಮ್ಮನ್ನೇ ಪಕ್ಕದ ಮನೆಯಲ್ಲಿ ಒಂದ್ ಈ ತರದ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಅವರು ಒಂದೇ ಭಜನೆಯ ಜೋರಾಗಿ ಮೈಕಲ್ ಹಾಕೊಂಡಿದ್ರೆ ನೀವು ಬದುಕೋದಿಂಗೆ ಬದುಕೋದಂಗೆ ಇವ್ರೆ ಓಕೆ ರಿಸ್ಟ್ರಿಕ್ಷನ್ ಆರ್ ಟು ಬಿದ್ದ ಯು ಹ್ಯಾವ್ ಇಟ್ ಪರ್ಟಿಕ್ಯುಲರ್ ಟೈಮ್ ಓಕೆ ನೋ ಪ್ರಾಬ್ಲಮ್ ಯಾವುದೋ ಒಂದು ಸಮಯ ಓಕೆ ನೋ ಪ್ರಾಬ್ಲಮ್ ನೋನು ಅದ್ರ ಪ್ರಕಾರ ನೀವು ಡಿ ಸಿ ಗೆ ಮೊದಲು ಅಪ್ಲಿಕೇಶನ್ ಕೊಡಬೇಕು ಅವರು ಯಾವ್ಯಾವದಕ್ಕೆ ಕೊಡಬಹುದು ಅಂತ ಅವರ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ಬೋದು ಅಲ್ಲೇ ಮೋಸಗಳಾಗೋ ಬಿಡುತ್ತೆ ಏನು ಮಾಡಕ್ ಬರೋದಿಲ್ಲ ಅಂತದೇನು ಮಾಡಕ್ ಬರೋದಿಲ್ಲ ಅವಾಗ ಸೊ ಬಾರಿಂಗ್ ಫ್ಯೂ ಆಫ್ ಆಫ್ ಸಚ್ ಥಿಂಗ್ಸ್ ವಿಚ್ ಆರ್ ಆಲ್ಸೋ ಅಂಡರ್ ಚಾಲೆಂಜ್ ದೀಸ್ ಥಿಂಗ್ಸ್ ಆರ್ ಟು ಬಿ ಡನ್ ಇನ್ ದಿಸ್ ಯು ಲೋ ದರ್ ಇಸ್ ನೋ ಅದರ್ ಗೋ ಮಾಡಿ ದಿ ಬೆಸ್ಟ್ ಸೌಂಡ್ ಇಸ್ ದಿ ಸೈಲೆನ್ಸ್ ಬೆಸ್ಟ್ ಸೌಂಡ್ ಇಸ್ ಸೈಲೆನ್ಸ್ ಅಂತ ಅವೆಲ್ಲ ಬೇಕಾಗಿಲ್ಲ ಅವೆಲ್ಲ ಬೇಕಾಗಿಲ್ಲ ಎಲ್ಲ ಕಡೆ ಇದೆ ಅದು ಅಲ್ಲಿ ಲೋಟಸ್ ಮಾಲ್ಗೆ ಹೋದ್ರು ಕೂಡ ಅಷ್ಟೇ ಇಟ್ಸ್ ಎ ಸೈಲೆಂಟ್ ಏರಿಯಾ ಯು ಕೆನ್ ನಾಟ್ ಟಾಕ್ ಟು ಇಚ್ ತಾವು ನೋಡಿರಬಹುದು ಪ್ರೇಮ ಎಲ್ಲಿರುತ್ತೋ ಪ್ರೀತಿಯಲ್ಲಿರುತ್ತೋ ವಿಶ್ವಾಸ ಎಲ್ಲಿರುತ್ತೋ ಅಲ್ಲಿ ಮಾತುಗಳಿಗೆ ಜಾಸ್ತಿ ಬೆಲೆ ಇಲ್ಲ ಎಲ್ಲಿ ಪ್ರೇಮ ಪ್ರೀತಿ ವಿಶ್ವಾಸ ಇವೆಲ್ಲ ಮೈನಸ್ ಆಗ್ಬಿಡುತ್ತೋ ಮೇ ಬಿ ವಿತ್ ಯುವರ್ ಸ್ಪೌಸ್ ಮೇ ಬಿ ವಿತ್ ಯುವರ್ ಸಿಬ್ಲಿಂಗ್ಸ್ ಮೇ ಬಿ ವಿತ್ ಯುವರ್ ಕೊಲೀಗ್ ಮೇ ಬಿ ವಿತ್ ಯುವರ್ ಫ್ರೆಂಡ್ ಮೇ ಬಿ ವಿತ್ ಯುವರ್ ನೈಬರ್ ವೆರಿ ಕ್ಲೋಸ್ ಬಟ್ ಯುವರ್ ಶೌಟಿಂಗ್ ಅಟ್ ದೆಮ್ ಕ್ಯೂಡ ಅವ್ರಿಗೆ ಅಡ್ಜ್ವರ ಕೂಗುವಂಥದ್ದು ಕ್ಯೂಡ ಇವ್ರೆ ದ ರೀಸನ್ ಈಸ್ ವೆರಿ ಸಿಂಪಲ್ ಅಂಡ್ ಆಬ್ವಿಯಸ್ ಸೈಕಾಲಜಿ ಸೇಸ್ ವೆನ್ ರೀಸನಿಂಗ್ ಫೇಲ್ಸ್ ಎಮೋಷನ್ ಶೂಟ್ಸ್ ಅಂತ ಆಲ್ ಯುವರ್ ಪಾಯಿಂಟ್ಸ್ ಯ ವರ್ಸ್ ಸಾಹೇಬ್ ಇಸ್ ನಾಟ್ ಕನ್ವಿನ್ಸ್ಡ್ ಯು ನೋ ದಿಟ್ ರಿಸಲ್ಟ್ You will start shouting at the sahib. You lose your cool. When you have a jury system, when you have a pint of fact, hammer at the jury. When you have a pint of law, hammer at the judge. When you have none, hammer the table well. So, new iri. ಈ ದೇಶದ ಪರಂಪರೆ ಒಳಗಡೆಗೆ ಸರ್ವಧರ್ಮವನ್ನ ಸಮಾನವಾಗಿ ಪರಿಗಣಿಸ್ತಕ್ಕಂಥ ಹೋಗ್ಕೊಂಡೋಗದ್ದು ಸಮನ್ವಯತೆಯನ್ನ ಸಾಧಿಸ್ಕೊಳ್ಳೋದು ಎಲ್ಲರನ್ನ ಗೌರವಿಸ್ತಕ್ಕಂಥದ್ದು ಎಲ್ಲ ಅನೋಚಾನವಾಗಿ ಬಂದಿದೆ ಸಂವಿಧಾನ ನಾವು ಒಪ್ಕೊಂಡ ಮುಂಚಿತವಾಗಿಂದಲೂ ಕೂಡ ಈ ದೇಶದಲ್ಲಿ ಅದಿತ್ತು ಸಂವಿಧಾನದಲ್ಲಿ ಬಂದ ಮೇಲೆ ಅಂತೂ ರೀರೆಕಗ್ನೈಸ್ ಆಯಿತು ಗೊತ್ತಾಯ್ತಲ್ಲ ಸೋ ನಾವೆಲ್ಲ ಬಿಟ್ ಬಿಡಬೇಕು ಕೋರ್ಟ್ ಆರ್ಡರ್ ಗೆ ಬೆಲೆ ಬೇಡನ ಕೋರ್ಟ್ ಆರ್ಡರ್ ಗೆ ಬೆಲೆ ಬೇಡ ಸಿ ಸಚ್ ಮ್ಯಾಟರ್ಸ್ ಬಿಲೀವ್ ಆಲ್ ಪ್ರೆಸಿಡೆಂಟ್ इवन इफ ಇಟ್ ಇಸ್ بیಂಡ್ ದಿ কোর্ಟ್ ಟೈಮ್ কোর্ಟ್ ಇಸ್ ರಿಫೆಕ್ಟ್ ಟು ಸिटನ್ ಶೋ ದಿ ಪೀಪಲ್ ವಾಟ್ ಇಸ್ ದಿ ಕೇಪ್ ಕೋರ್ಟ್ ಇಸ್ ಕೇಪಬಲ್ ಆಫ್ ಅನ್ಸ್ಕ್ರಿಪ್ಯುಲಸ್ ಎಲಿಮೆಂಟ್ಸ್ ಅವರೆಲ್ಲರನು where is your client where is your client ಜುಡಿ ಎನ್ವೈರಿ ಕಂಡಕ್ಟೆಡ್ ಇನ್ ದಿ ಆಫ್ಟರ್ಟ್ ಫೋರ್ ತರ್ಟಿ ನೆಸಸರಿ ಆಕ್ಷನ್ ಇದೆಲ್ಲ ಏನೋ ಆಗುತ್ತೆ ಒಂದು ಅಪ್ಲಿಕೇಶನ್ ಹಾಕಿರ್ತೀವಿ ನಿಧಾನಕ್ಕೆ ಎನ್ಕ್ವೈರಿ ಆಗುತ್ತೆ ಅದೆಲ್ಲ ಇವ್ರು ಕೊಟ್ಟು ರಿಪೋರ್ಟ್ ಕೊಟ್ಟು ಮಾಡೋಷ್ಟೊತ್ತಿಗೆ ನಾನು ಸತ್ತೋಗಿರ್ತೀನಿ ಅಂತ ಮನ್ಸಿನಲ್ಲಿ ಯಾರಿಗಾರು ಇದ್ರೆ